Shri ಸುಬ್ರಹ್ಮಣ್ಯಾಯ ನಮಃ. मैं इस टेम्पल से पिछले 14 सालों से जुड़ा हूँ। पहले दिन से ही, जब हमने पहला एक भूमि का प्लॉट लिया था यहाँ पे 1.3 एकड़ का, 1.3 एकर्स 2010 में, उसके बाद में 2011 में लिया एक प्लॉट और उसके बाद में धीरे धीरे ಸ್ವಾಮಿ ಕಿ ಮಹಿಮಾಯಿಂದ ನಾವು ಮುಂದ್ಗಡೆ ಇನ್ನೊಂದು ಪ್ಲಾಟ್ 3 ಎಕರೆದು ತೊಗೊಂಡಿದ್ದೀವಿ. ಆಮೇಲೆ ಇನ್ನೊಂದು ಪ್ಲಾಟ್ 1.3 ಏಕರ್ ತೊಗೊಂಡಿದ್ದೀವಿ. ಇವತ್ತಿಗೆ ಟೋಟಲ್ 8.5 ಏಕರ್ ಟೋಟಲ್ ಜಮೀನು. ಇದರಲ್ಲಿ ತುಂಬ ಪ್ರೋಗ್ರಾಮ್ ಇದೆ ನಮ್ಮದು. ಈಗ ಟೆಂಪಲ್ ಕಂಪ್ಲೀಟ್ ಆಗ್ತಾ ಇದೆ. ಟೆಂಪಲ್ ಆದಮೇಲೆ ವೃದ್ಧಾಶ್ರಮ, ಬೇಸಾಲ, ಕಲ್ಯಾಣಿ, ಆಮೇಲೆ ನವಗ್ರಹ ಟೆಂಪಲ್ ಎಲ್ಲ.
ಗೋಶಾಲೆ ಕೂಡ ಮಾಡಿದ್ದೀರಾ? ಹಸುಗಳು?
ಗೋಶಾಲ ಇದೆ. ಇವತ್ತು ತನಕ 12-13 ಹಸು ಇದೆ. ಬಟ್ ಇದು 100 ತನಕ ಹೋಗಬೇಕು, ಅಷ್ಟು ದುಡ್ದು ಮಾಡೋಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ಇದು ಸ್ವಾಮಿ ಇಚ್ಛೆ ಮೇಲೆ ಡಿಪೆಂಡ್ ಇದೆ.
ಈಗ ಭಕ್ತಾದಿಗಳು ದಿನೇ ದಿನೇ ಹೆಚ್ಚಾಗ್ತಾರೆ.
ದಿನ ದಿನ ಹೆಚ್ಚಾಗ್ತಾ ಇದೆ, ಡೈಲಿ ಹೆಚ್ಚಾಗ್ತಾ ಇದೆ. ಎಲ್ಲಿ ಪ್ರತಿಯೊಂದು ಮಂಗಳವಾರ ಪ್ರಶ್ನೆ ನಡೀತದೆ, ಷಷ್ಠಿ ದಿನನೂ ಪ್ರಶ್ನೆ ನಡೀತದೆ. ಷಷ್ಠಿ ದಿನ 500-600 ಜನ ಬರ್ತಂತೆ, ಪ್ರಶ್ನೆ ನಡೀತದೆ. ತುಂಬ ನೀವೇ ನೋಡಬೇಕು ಮಹಿಮೆ ಯಾವ ಥರ ಇದೆ. ಮಹಿಮೆ ನಾನು ನೋಡಿದ್ದೀನಿ. ಇಲ್ಲಿಗೆ ಏನು ಈ ಟೆಂಪಲ್ ಸೀದಾ ಸೀದಾ ಕಟ್ತಾ ಇದ್ದೀವಿ. ನಮ್ಮ ಗುರುಗಳಿಗೆ ಏನು ಇಷ್ಟ ಇತ್ತು, ನಮ್ಮ ಟೆಂಪಲ್ ನಾರ್ತ್ ಈಸ್ಟ್ಗೆ ಹೋಗಬೇಕು. ಜನಗಳು ಅದೇ ಇಷ್ಟಪಡ್ತಂತೆ, ನಾರ್ತ್ ಈಸ್ಟ್ ನಮ್ಮ ಟೆಂಪಲ್ ಇರಬೇಕು. ಸೊ ಏನು ಮಾಡೋಕ್ಕಾಗಲ್ಲ, ಸ್ವಾಮೀಜಿಗೆ ಹೇಳಿದೆ. ಬಟ್ ಕ್ಯಾಟ್ ಸರ್ವೆ ಮಾಡಿದೆ ನಾನು. ಕ್ಯಾಟ್ ಸರ್ವೆ ನೋಡ್ತಾ ಇದ್ದೀನಿ, ಟೆಂಪಲ್ ಆಲ್ರೆಡಿ ತಿರ್ಗಿಸಿದೆ ನಾರ್ತ್ ಈಸ್ಟ್ಗೆ. ಆಮೇಲೆ ಈ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದೆ 2 ವರ್ಷ ಹಿಂದೆ, 15th of ಮೇಗೆ. ಸೊ ಆ ವಿಗ್ರಹ ನೀವು ನೋಡಿ, ಸ್ವಲ್ಪ ಸ್ಟೇರ್ ಮಾಡಿ, ವಿಗ್ರಹ ಕೂಡ ನಾರ್ತ್ ಈಸ್ಟ್ಗೆ ಇದೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.